ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ನಿಲ್ಲಿಸಬೇಕು ಅಂತೇಳಿ ನಾವು ಈ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಅವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಾವು ಅದನ್ನ ಗಮನ ಹರಿಸದೇ ಇದ್ರೆ ನಾವು ಕೂಡ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಹೋ- ಹೋರಾಟ ಮಾಡ್ತೇವೆ. ಅದೇ ರೀತಿ ಪಕ್ಕದಲ್ಲಿ ಹಿಂದೂಗಳ ಜಾಗ ಇದೆ, ಅಲ್ಲಿ ನಾವು ಕೂಡ ಒಂದು ಆಂಜನೇಯ ದೇವಸ್ಥಾನ ಕಟ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಜಿಲ್ಲಾ ಅಧಿಕಾರಿಗಳ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೇನೆ. ಅಂತೆ ಈ ಸಂದರ್ಭದಲ್ಲಿ ನಮ್ಮ ಕಿರಣ್ ಕಾಳ್ ಒಂದೆರಡು ತಾವು ತಮ್ಮ ಅನಿಸಿಕೆ ತಿಳಿಸಬೇಕು.
ಮೊಟ್ಟ ಮೊದಲನೇದಾಗಿ ಮೊಹರಂ ಹಬ್ಬದ ಶುಭಾಶಯಗಳನ್ನು ನೆನೆಯುತ್ತಾ, ಗದಗಿನ ಹೃದಯ ಭಾಗವಾದಂತಹ ಖಾನತೋಟದಲ್ಲಿ ಒಂದು ಖಾನ್ ಖಾನ್ ಖಾನ್ಸಾವಲಿ ದರ್ಗಾ ಅನ್ನೋ ದರ್ಗಾ ಸುಮಾರು ವರ್ಷಗಳಿಂದ ಇಲ್ಲೇ ಅಲ್ಲೇ ಇದೆ. ನಾವು ಚಿಕ್ಕವರಿರ್ಲಿಂತ ನೋಡ್ಕೊಂಡು ಸಮುದಾಯದವ್ರು ಆದರೂ ಕೂಡ ದರ್ಗಾಕ್ಕೆ ಯಾವುದೇ ರೀತಿ ಕೋಮು ಸ ಇದಕ್ಕೆ ಆಸ್ಪದ ಕೊಡದೆ ಎಲ್ಲರೂ ನಮ್ಮ ಮನೆಯಲ್ಲಲ್ರಿ ಎಲ್ಲ ಹಿಂದೂ ಧರ್ಮದವರು, ಮುಸ್ಲಿಂ ಧರ್ಮದವರು ಎಲ್ಲರೂ ಆ ದರ್ಗಾಕ್ಕೆ ಹೋಗೋದು ಬರೋದು ಮಾಡ್ತಾರೆ. ಆದ್ರೆ ಈಗ ಕೆಲವು ದಿನಗಳ ಹಿಂದಿನಿಂದ ಅಲ್ಲಿ ಒಂದು ಮುಸ್ಲಿಂ ಕಮಿಟಿಯವರು ಒಂದು ಕಮಿಟಿ ಮಾಡಿಕೊಂಡು ಅದನ್ನು ರಿಜಿಸ್ಟರ್ ಮಾಡಿಕೊಂಡು ಅಲ್ಲಿ ಅಲ್ಲೇ ಪಕ್ಕದಲ್ಲಿ ಇರುವ.
ಇದು ಮಾಡಿದರೆ ಏನಾಗತ್ತಂದ್ರೆ ಮತ್ತೆ ನೆಕ್ಸ್ಟ್ ಏನಾಗ್ತದೆ, ಮತ್ತೆ ನಾವು ನೆಕ್ಸ್ಟ್ ಸ್ಟೆಪ್ ತಗೋಬೇಕಾಗತ್ತೆ. ಅದಕ್ಕೆ ತಾವು ದಯಮಾಡಿ ಈ ಒಂದು ಕಾಮಗಾರಿ ನಿಲ್ಲಿಸಬೇಕು. ಮುಂದೆ ಯಾವುದೇ ಅಹಿತಕರ ಘಟನೆ ಆದರೆ ಅದು ಜವಾಬ್ದಾರಿ ತಾವು ಆಗ್ತೀರಿ. ಆ ದೃಷ್ಟಿಯಿಂದ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ.
ಆ ದರ್ಗಾಕ್ಕೆ ಅನುಕೂಲ ಆಗುವಂಗೆ ಬೇಕಾದ್ರೆ ಮಾಡಂತ ಸರ್. ಬೇಕಾದ್ರೆ ನಾವು ಹಿಂದೂಗಳ ಬಗ್ಗೆ ಸಪೋರ್ಟ್.
ಧನ್ಯವಾದಗಳು.
ಸಂಘ ವಿವರ.